ಅದ್ರ ಬಗ್ಗೆ ಏನಾದರೂ ಗ್ಯಾರಂಟಿಗಳು ಸರ್?
ಎದ್ರದ್ದು ಅಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ. ಯಾಕಂದರೆ ಕ್ಯಾಬಿನೆಟಲ್ಲಿ ಹೋದಂತಾಗೆ ಮುಂದೆ ಮಾಹಿತಿ ಬರ್ತಕ್ಕಂಥದ್ದು. ಯಾರು ಅರ್ಹರಿದ್ದಾರೆ, ಬಹುತೇಕ ಯಾರು ವೆಲ್ ಟು do ಇರ್ತಾರೆ, ಯಾರು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ತದೆ ಅಂಥವ್ರು ಯಾರನ್ನ ಉಪಯೋಗಿಸ್ತಿದ್ದಾರೆ ಅಂಥವ್ರನ್ನ ನೋಡಬೇಕು ಅಂತಕ್ಕಂಥದ್ದು ಮಾತು ಇರ್ಬೋದು ಅಂತ ನನ್ನ ಅಭಿಪ್ರಾಯ. ಬಟ್ ಆದರೆ ಕ್ಯಾಬಿನೆಟ್ಗೆ ಹೋದ್ಮೇಲೆ ಗುರ್ತಾಗ್ತಕ್ಕಂಥದ್ದು.
ಈಗ ಆರ್ ಅಶೋಕ್ ಅವರು ಅದನ್ನೇ ಹೇಳ್ತಾ ಇದ್ದಾರೆ ಸರ್, ಈಗ ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ರು, ಒಂದೇ ಒಂದು ಕಾಮಗಾರಿ ಆಗಿಲ್ಲ. ಅದ್ರ ಬಗ್ಗೆ ಈಗ ಮಾತಾಡೋದು.
ಈಗ ಆರ್ ಅಲ್ಲ ಆರ್ ಅಶೋಕ್ ಸಾಹೇಬರಿಗೆ ಏನು ಮಾಡ್ರಿ, ಮೊನ್ನೆ ನಮ್ಮ ಭಾರತ ದೇಶದಿಂದ ರಷ್ಯಾಗೆ ಹುಡುಗರು ಭವಿಷ್ಯಕ್ಕಾಗಿ ಕೆಲಸಕ್ಕೆ ಹೋಗಿದ್ದಾರೆ. ಕೇಳಿಸ್ಕೊಳ್ಳಿ ದಯಮಾಡಿ. ಕಳೆದ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಮೋದಿ ಸಾಹೇಬರು ಬರೋಕ್ಕಿಂತ ಮುಂಚೆ ಭಾಳಷ್ಟು ಜನರು ಈ ದೇಶ ಬಿಟ್ಟು ಬೇರೆ ದೇಶಕ್ಕೆ ಕೆಲಸ ಮಾಡ್ಲಿಕ್ಕೆ ಹೋಗಿದ್ದಾರೆ. ನಮ್ಮ ಯುವಕರು ಅರವತ್ತೇಳು ಯುವಕರು ರಷ್ಯಾಕ್ಕೆ ಕೆಲಸ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಯುವಕರನ್ನ ಅವರು ವಾರ್ನಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ. ಅರವತ್ತೇಳು ಲಕ್ಷ ಅರವತ್ತೇಳು ನಮ್ಮ ಯುವಕರು ರಷ್ಯಾಗೆ ಹೋಗಿ ಕೆಲಸಕ್ಕಾಗಿ ಹೋಗಿದ್ರೆ ಅವರಿಗೆ ವಾರಿಗೆ ಉಪಯೋಗಿಸ್ಕೊಂಡು ಇವತ್ತು ಎಂಟು ಜನ ಜೀವ ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ ಬೇಡ? ದೊಡ್ಡ ನ್ಯೂಸ್ ಆಗ್ಬೇಕಾ ಬೇಡ? ಈ ದೇಶದ ದೊಡ್ಡ ನ್ಯೂಸು.
ಹೋಮ್ ಗಾರ್ಡ್ ಅಂತ ಹೇಳಿ ಹೋಗಿದ್ರು, ಹೋಮ್ ಗಾರ್ಡ್ಸ್ ಅಂತ ಹೋಗಿದ್ರು ಅಲ್ಲಿ.
ಯಾವುದೇ ಗಾರ್ಡ್ಸ್ ಅಂತ ಹೋಗಿರ್ಲಿ ರೀ, ಅಲ್ಲಿ ಹೋಗಿ ಯಾರನ್ನ ಮಿಲ್ಟ್ರಿಗೆ ಯೂಸ್ ಮಾಡ್ಬೋದಾ? ಅಲ್ಲಿ ಮಿಲ್ಟ್ರಿಗೆ ವಾರಿಗೆ ಯೂಸ್ ಮಾಡಿ ಸುಮಾರು ಎಂಟು ಲಕ್ಷ ಎಂಟು ಜನ ಇವತ್ತು ತೀರೋಗಿದ್ದಾರೆ. ಸದನದಲ್ಲಿ ಮೊನ್ನೆ ತಾನೇ ಪಾರ್ಲಿಮೆಂಟ್ನಲ್ಲಿ ಫಾರಿನ್ ಮಿನಿಸ್ಟರ್ ಇದ್ರ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ. ಸರ್ಕಾರ ರಷ್ಯಾ ಜೊತೆ ಯಾವ ರೀತಿ ವ್ಯವಹಾರ ಮಾಡಬೇಕು? ಏನೋ ಲಾಲಾಗ್ ದಿಖಾಯಂಗೆ, ಹಮ್ ಫೋಡ್ ಕೆ ಲೇಕೆ ಆಯಂಗೆ, ಏಕ್ ಸರ್ ಕೆ ದಸ್ ಸರ್ ಲೇಕೆ ಆಯಂಗೆ ಅಂತ ಹೇಳ್ತಕ್ಕಂಥ ಮುಖ್ಯ ಪ್ರಧಾನಮಂತ್ರಿಯವರು ದಯಮಾಡಿ ಮನವಿ ಮಾಡಿ ಕೇಳ್ತೀವಿ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಆಗ್ತಾದೆ ಈ ದೇಶದಲ್ಲಿ. ನಮ್ಮ ಮಕ್ಕಳು ಏನು ಕೆಲಸ ಮಾಡ್ಲಿಕ್ಕೆ ಹೋಗಿದ್ದಾರೆ, ರಷ್ಯನ್ ಆರ್ಮಿಯವರು ಅವ್ರನ್ನ ಉಪಯೋಗಿಸ್ಕೊಂಡು ಇವತ್ತು ವಾರಿಗಾಗಿ ಉಪಯೋಗಿಸ್ಕೊಳ್ತಿದ್ದಾರೆ. ಅವ್ರನ್ನ ವಾಪಸ್ ಕರ್ಕೊಂತೀನಿ, ಯಾಕಂದ್ರೆ ನೀವು ಭಾಳ ಪವರ್ಫುಲ್ಲು, ವಾರ್ ನಿಂದ್ರಿಸಿದವ್ರು ನೀವು. ಯುಕ್ರೇನ್ ರಷ್ಯಾ ವಾರು ಇಂಡಿಯಾದಲ್ಲಿ ಫೋನ್ ಮಾಡಿ ಹೇಳಿ ನಿಂದ್ರಿಸಿರ್ತಕ್ಕಂಥ ವಿಶ್ವಗುರು ಅವರೇ, ದಯಮಾಡಿ ನಮ್ಮ ಮಕ್ಕಳು ಇವತ್ತು ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಕೆಲಸಕ್ಕೆ ಕೆಲಸಕ್ಕಾಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳನ್ನ, ನಮ್ಮ ಈ ದೇಶದ ಯುವಕರನ್ನ ವಾರಿಗಾಗಿ ಉಪಯೋಗಿಸ್ತಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ, ನಿಮ್ಮ ಕಾಲದಲ್ಲಾಗಿದೆ. ದಯಮಾಡಿ ಬಿ ಜೆ ಪಿಯವರು, ಅಶೋಕಣ್ಣನವರು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಸ್ಪಷ್ಟನೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಇದು ಲಾರ್ಜರ್ ಇಶ್ಯೂ. ಅಂದರೆ ರಷ್ಯಾ ಜೊತೆ ಇರ್ತಕ್ಕಂಥ ಎಲ್ಲ ವ್ಯವಹಾರಗಳು ನಿಂದಿಸ್ತೀರಾ? ಆಯಿಲ್ ಖರೀದಿ ಮಾಡ್ತಕ್ಕಂಥ ನಿಂದಿಸ್ತೀರಾ? ಉತ್ತರ ಕೊಡ್ಬೇಕು ತಾನೆ. ಇದು ಬಹಳ ದೊಡ್ಡ ಇಶ್ಯೂ ಇದೆ. ಮಾಧ್ಯಮದವರು ಇದನ್ನ ಎಲ್ಲ ಬಿ ಜೆ ಪಿ ಮುಖಂಡರಲ್ಲಿ ಎಲ್ಲೆಲ್ಲಿ ಇರ್ತಾರೆ ಅದನ್ನು ಕೇಳಿ ಒತ್ತಡವನ್ನು ತರಬೇಕಂತ ತಮ್ಮಲ್ಲಿ ಕಳ್ಕಳಿ ಮನವಿಯನ್ನು ಮಾಡ್ಕೊಳ್ತೀನಿ.